ನಾವೊಂದು ಭಾವನಾ ಮಾಡಿದೆವು, ಕೇಳಾರೇನು? ಭಾವನಾ ಇದಾಗ್ಯದ, ಈ ಭದ್ರಗಿರಿ ಕ್ಷೇತ್ರ ಪೂರಾ ಭಾರತ ಒಳಗೆ ಪ್ರಸಿದ್ಧ ಆಗಬೇಕೇನಿಲ್ಲ. ಪೂರಾ ಭಾರತ ದೇಶದಿಂದ ಹೆಂಗಸರು, ಗಂಡಸರು, ಸಣ್ಣವರು, ದಂಡರು ಎಲ್ಲರೂ ಬರಬೇಕಿಲ್ಲ ಇಲ್ಲಿ. ಆ ಥರ ಸಂದಿದ ನೀವು ಮತ್ತು ನಿಮ್ಮ ಎಲ್ಲರೂ ಪೌನೇರ, ನಿಮ್ಮ ಸಂಬಂಧಿತ ಮಂದಿರ ಏನಾದರೂ ಅವರಿಗೆ ಭಾವನಾ ಮಾಡೋದದು, ಏನು ನಿಯಮ ಮಾಡೋದದು. ಏನು ನಿಯಮ ಮಾಡೋದದು? ಕಮ್ ಕಮ್ಸೆ ಕಮ್ ಏನ ಏನು ಈ ಕನ್ನಡ ಬರಂಗಿಲ್ಲ ಹಿಂಗೆ,
ಕಡಿಮೆ ಅಂದ್ರೆ ಕಡಿಮೆ, ಕಮ್ಮಿತ್ ಕಮ್ಮಿ, ಕಮ್ಮಿತ್ ಕಮ್ಮಿ.
ಕಡಿಮೆ ಸೆ ಹಾಂ ಕಮ್ಮಿತ್ ಕಮ್ಮಿ ಗಂಡ ಹೆಂಡತಿ ಯಾರು ಮದುವೆ ಆಗಿದಾರದವರು ವರ್ಷದಾಗ ಒಮ್ಮೆರೆ ಬಂದ ಕ್ಯಾಸ್ ಇಲ್ಲಿ ಭಗವಂತ ಪೂಜೆಯ ಅರ್ಚ ಅಭಿಷೇಕ ಮಾಡಬೇಕು. ವರ್ಷದಾಗ ಕಮ್ಮಿತ್ ಕಮ್ಮಿ ಜೋಡಿಯಲ್ಲೇ ಬಂದ ಕ್ಯಾಸ್ ಎಲ್ಲ ಕುಟುಂಬ ಸಹಿತ ಪರಿವಾರ ಸಹಿತ ಇಲ್ಲೇ ವರ್ಷದಾಗ ಒಮ್ಮೆರೆ ಬರಾಕ ಬೇಕು. ಈ ಸಲಗೆ ಒಂದು ಭಾವನಾ ನಮ್ದಾದ ಮನ್ಸದಾಗ ವಿಚಾರ ಏನಾದವು, ನಾವು ಯಾವ ಪ್ರಕಾರ ಹೊಸ ಬ್ಯಾಂಕ್ ಹೊಂಟ್ತದ, ಹೊಸ ಫ್ಯಾಕ್ಟ್ರಿ ಹೊಂಟ್ತದ, ಆ ವೇಳಕ್ಕೆ ಅವರು ಸದಸ್ಯ ಮಾಡ್ತವ್ರದ್ದು ಸದಸ್ಯ ಮಾಡ್ಕೋತಾರಿಲ್ಲ, ಸದಸ್ಯ ಮೆಂಬರ್ ಮಾಡ್ಕೋತಾರಿಲ್ಲ. ಆ ಪ್ರಕಾರ ಈ ಭದ್ರಗಿರಿ ಕ್ಷೇತ್ರದು ಕಮ್ ಕಮ್ಮಿತ್ ಕಮ್ಮಿ ಒಂದು ಸಾವಿರ ಎಂಟು ಸದಸ್ಯ ಆಗಬೇಕು. ಎಷ್ಟ ಅಂದ್ರೆ ಒಂದು ಸಾವಿರ ಎಂಟು ಮನೆ ಇಲ್ಲಿ ಜೋಡಿಸ್ಬೇಕು. ಬಕ್ಕ ಮನೆ ಒಳಗೆ ಯಾರ ಪ್ರತಿಷ್ಠಿತ ಮುಖ್ಯ ಮನೆ ಮಂದಿರ ಇರ್ತಾರಿಲ್ಲ, ಅವರಿಗೆ ಭಾವನಾ ಮಾಡೋದು, ಮತ್ತು ಇದು ಆಚಾರ್ಯ ಕಡೆ ಪ್ರತಿಜ್ಞೆ ಮಾಡೋದು, ಸಂಕಲ್ಪ ಮಾಡೋದ್ರಿ. ಆಚಾರ್ಯ ಶ್ರೀ ಈಗ ನಾವು ಮನ್ಸು ಒಳಗೆ ಒಂದು ಭದ್ರ ಪರಿಣಾಮ ಮಾಡಿದೆವು, ಸಂಕಲ್ಪ ಮಾಡಿದೆವು. ಆ ಸಂಕಲ್ಪ ನಿಮ್ಮ ಆಶೀರ್ವಾದಲೇ ಪೂರ್ಣ ಆಗಲಿ, ನಿಮ್ಮ ಆಶೀರ್ವಾದಲೇ. ಅಂದ್ರೆ ಆ ಸಂಕಲ್ಪ ಏನ ಕಿ ನಾವು ವರ್ಷದಾಗ ಒಮ್ಮೆ ಸರಿ ಒಮ್ಮೆರೆ ಕಮ್ಮಿತ್ ಕಮ್ಮಿ ಒಮ್ಮೆರೆ ನಮ್ಮ ಮನೆಯವ್ರು ಎಲ್ಲರೂ ಕೂಡ್ಕ್ಯಾಸ ಇಲ್ಲಿ ಬರೋರು, ಭಗವಂತ ಪೂಜೆ ಮಾಡೋರು, ಮತ್ತು ನಾವು ಇಲ್ಲೇ ಸದಸ್ಯ ಆಗೋರು. ಏನಾಗೋದು? ಆ ಸದಸ್ಯ ಸೊಲಾಗೆ ನಾವು ಒಮ್ಮೆ ನೂ ಒಂದು ಸಾವಿರ ಎಂಟು ರೂಪಾಯಿ ಆ ಸದಸ್ಯತಾ ಶುಲ್ಕ ಅದ. ಆ ಸದಸ್ಯತಾ ಶುಲ್ಕ ತೊಗೊಂಡು ಕೊಟ್ಟು ಕ್ಯಾಶೆ ಸರ್ಟಿಫಿಕೇಟ್ ತೊಗೋದು, ನಮ್ಮ ಸೀರಿಯಲ್ ನಂಬರ್ ತೊಗೋದು, ಮೆಂಬರ್ ನಂಬರ್ ಸಿಗ್ತಾವಿಲ್ಲ, ಆ ಮೆಂಬರ್ ನಂಬರ್ನೂ ನಿಮಗೆ ಇಲ್ಲಿ ಸಿಗ್ಬೋದು. ಆ ಪ್ರಕಾರ ವರ್ಷದಾಗ ಬಂದೆ ಇಲ್ಲಿ ಭಗವಂತನ ಪೂಜೆ ಮಾಡೋಕ್ಯಾಸೆ ಅಲ್ಲಿ ವಿನಯ ಪ್ರಕಟ ಆಗಬೇಕು, ಆಚಾರ್ಯ ಸರಿ ಮುಂದೆ ಬಂದ ಕ್ಯಾಸ ವಿನಯ ಪ್ರಕಟ ಆಗಬೇಕು, ಮತ್ತು ಎಲ್ಲ ಭಾವನೆ ಬೆಳಿಬೇಕು. ಈ ಪ್ರಕಾರ ಈ ಈಗಿಂದ ನೀವು ಎಲ್ಲ ಚಾಲು ಮಾಡಬೇಕು. ಅಂದ್ರೆ ಈ ಪೂಜೆಗೆ ಅಲ್ಲಿಂದ ಮುಹೂರ್ತ ಆಗ್ತದೆ ಒಂದಿಲ್ಲ, ಮತ್ತು ಎಲ್ಲ ಭದ್ರ ಪರಿಣಾಮ ಎಲ್ಲ ಭಾರತ ಒಳಗೆ ಆಗ್ಬೋದು. ಇದು ನಮ್ಮದು ಇಚ್ಛೆ ಅದ. ನಮ್ಮದು ಇಚ್ಛೆ ಚಲೋ ಅದ ರೀ, ಬರಾಬರಿ ಇಲ್ಲ ಏನದ ಏ ಆಗಬೇಕಿಲ್ಲ. ಕೈ ಮಾಡ್ರಿ, ನಾವು ಸಂಕಲ್ಪ ಮಾಡ್ತೇವೆ ಅತ್ತ ನೋಡಿ, ಆ ಕಡೆ ನೋಡ್ರಲ್ಲ, ಹಾಂ, ಕೈ ಮಾಡ್ರಿ. ಹಾಂ, ನಮ್ಮ ಮಹಾರಾಜರ ಅಂತಾರ ಆ ಪ್ರಕಾರ ಅನ್ನೋರು. ಹಾಂ, ಆಚಾರ್ಯ ಶ್ರೀ, ನಾವು ಇವತ್ತು ಸಂಕಲ್ಪ ಮಾಡ್ತೇವೆ, ವರ್ಷದಾಗ ಕಮಿತ್ ಕಮ್ಮಿ ಒಂದು ಸರಿ ಮನೆಯವ್ರು ಎಲ್ಲರೂ ಕೂಡಿಕ್ಯಾಸ ಇಲ್ಲಿ ಪೂಜೆ ಮಾಡೋರು, ಭಕ್ತಿ ಮಾಡೋರು, ನಿಮ್ದು ಆಶೀರ್ವಾದ ತಗೊಳ್ಳೋರು. ಈ ಆಶೀರ್ವಾದ ನಮಗೆ ವಾರಂವಾರ ಸಿಗಬೇಕು. ಈ ಪ್ರಕಾರ ಕೈ ಜೋಡಿಸ್ಕ್ಯಾಸ ಭಾವನೆ ಮಾಡ್ರಿ, ಆಚಾರ್ಯ ನಿಮ್ಗೆ ಆಶೀರ್ವಾದ ಕೊಡ್ತಾರೆ. ಜರ ಜೋರ್ಲೆ ಬರ್ಬೇಕು, ಕೆಳಗೆ ಬರಂಗಿಲ್ಲ.
ನಮೋಸ್ತು ಆಚಾರ್ಯ, ನಮೋಸ್ತು ಆಚಾರ್ಯ, ನಮೋಸ್ತು ಆಚಾರ್ಯ. ನಮೋಸ್ತು ಮಹಾರಾಜಿ, ನಮೋಸ್ತು ಮಹಾರಾಜಿ, ನಮೋ.
ಹಾಂ, ಇದ್ರ ಮೇಲೆ ಒಂದು ಎರಡು ಶಬ್ದ ಹೇಳ್ರಿ, ನಿನ್ನ ಕಡೆ ಮುಂದೆ ಹೇಳ್ತೇನೆ.
ದಾನ ಮಾಡಿದವ್ರಕ್ಕಿಂತ ಮೊದಲ ಅನುಮೋದನ ಮಾಡಿದವ್ರು ಮೋಕ್ಷಕ್ಕೆ ಹೋಗ್ಯಾರಂತೆ. ತಿಳಿಯಾಗ್ತೈತಿ ಹೇಳ್ತಿದ್ದ. ಸ್ವಭಾವ ಸಾಗರದೊಂದು ಉತ್ಕೃಷ್ಟ ಭಾವ ಐತಿ, ಸಾಮಾನ್ಯ ಭಾವ ಅಲ್ಲ, ಅದ್ರ ಹಿಂದೆ ಉತ್ಕೃಷ್ಟ ಭಾವ ಅಂತ ಶಬ್ದ ಉಪಯೋಗ ಮಾಡಿ. ಯಾಕ ಬರೀ ಒಂದು ಸಾವಿರ ಎಂಟು ರೊಕ್ಕ ಮುಖ್ಯ ಅಲ್ಲ, ವರ್ಷಕ್ಕೆ ಒಂದು ದಿವಸ ಆದರೂ ನೀವು ಪರಿವಾರ ಸಹಿತ ಭದ್ರಗಿರಿ ದರ್ಶನ ಭಾಗ್ಯ ಪೂಜಾ ಭಾಗ್ಯ ಸಿಗುವುದು ಯೋಗ ಐತಲ್ಲ, ಅದು ಮುಖ್ಯ. ಆಯುಷ್ಯದಾಗ ಒಂದ್ಸಲ ಶಿಖರಿಸಿ ಹೋಗ್ಬೇಕಂಗೆ ಭಾವತಿ ಈ ಭಾಗದಾಗ ವರ್ಷದಾಗ ಒಂದ್ಸಲ ಆದರೂ ನಾವು ಪರಿವಾರ ಸಹಿತ ಭದ್ರಗಿರಿ ಬರಬೇಕು ಅಂತ ಶಾಸ್ತ್ರ ಹೇಳೋರು. ಪರಿವಾರ ಸಹಿತ ಮಾಡ್ತಕ್ಕಂಥ ಪುಣ್ಯ ಸಾತ್ಸೆ ಪುಣ್ಯ ಇರ್ತೈತೆ ಅಂತ. ಸಾಮುದಾಯಿಕ ಮಾಡ್ತಕ್ಕಂಥ ಪುಣ್ಯ ಪುಣ್ಯಾನುಬಂಧಿ ಪುಣ್ಯಕ್ಕೆ ಕಾರಣ ಐತೆ ಅಂತ. ನಿಮ್ಮ ಮನ್ಯಾಗ ಒಬ್ಬರ ಕೂತು ಭಕ್ತಾಂಬರ ಆರಾಧನೆ ಮಾಡೋದು ಹೆಂಗ, ಮತ್ತು ಸಾಮುದಾಯಿಕ ನಲವತ್ತೆಂಟು ದಿವಸ ಸಮಾಜ ಎಲ್ಲ ಸೇರಿ ಮಾಡೋದು ಹೆಂಗ, ಒಂದ ಪರಿವಾರದವರು ಸಿದ್ಧ ಚಕ್ರ ಆರಾಧನಾ ಮಾಡೋದು ಹೆಂಗ, ಇಡೀ ಊರೆಲ್ಲ ಕೂಡಿ ದೊಡ್ಡ ಪ್ರಮಾಣದ ಸಿದ್ಧ ಚಕ್ರ ಆರಾಧನೆ ಮಾಡೋದು ಹೆಂಗ, ಭಾಳ ವ್ಯತ್ಯಾಸ ಐತಿ. ಸಾಮುದಾಯಿಕ ರೂಪದಿಂದ ಮಾಡ್ತಕ್ಕಂಥ ಪುಣ್ಯ ಸಾಮುದಾಯಿಕ ರೂಪದಿಂದ ಫಲ ಕೊಡ್ತೈತೆ ಅಂತ. ಪೂರ್ವದಾಗ ತೀರ್ಥಂಕರಾದಿ ಮಹಾನ್ ಪುರುಷರು ಪರಿವಾರ ಸಹಿತ ಸಾಮುದಾಯಿಕ ಪುಣ್ಯ ಮಾಡಿರಣಂತೆ ಅವ್ರದ್ದು ಭವ್ಯ ಸಮೋಶ ರಚನೆ ಆಯಿತು, ಸಾಮುದಾಯಿಕ ವಿಶ್ವದ ಕಲ್ಯಾಣ ಆಗುವಂಥ ಕಾರ್ಯಕ್ರಮ.
ಈಗ ನೀವೇನು ಜಿನ ಸಹಸ್ರನಾಮ ಸ್ತೋತ್ರ ಅರ್ಚನಾ ಕಾರ್ಯಕ್ರಮ ಮಾಡತ್ತೀರಿ ಸಾಮುದಾಯಿಕ ಸಮಸ್ತ ಸಮಾಜ ಎಲ್ಲ ಸೇರಿ ಅಖಿಲ ಕರ್ನಾಟಕ ಯುವ ಸೇನಾ ಸೇರಿ ವಿಶ್ವ ದಾಖಲೆ ಮಾಡಬೇಕಂತ ಅಹಂಕಾರ ಅಲ್ಲ. ಭಗವಂತರ ಒಂದು ಸಾವಿರದ ಎಂಟು ನಾಮಾವಳಿಗಳನ್ನು ಪುಷ್ಪಾರ್ಚನೆ ಮುಖಾಂತರ ಆರಾಧನೆ ಮಾಡಬೇಕು. ಇದ ಬರೀ ಫಕ್ತ ಜೈನ ಧರ್ಮಕ್ಕಲ್ಲ, ವಿಶ್ವಶಾಂತಿಗಾಗಿ ನಿಮಿತ್ತ ಆಗ್ಬೇಕಂತಕ್ಕಂಥ ಸದ್ಭಾವನೆ ಇದ್ರ ಹಿಂದದ. ನಾವೊಂದು ಕ್ಷೇತ್ರದಾಗ ಒಂದು ಊರಾಗಲ್ಲ, ಇಡೀ ಅಖಂಡ ಕರ್ನಾಟಕದಲ್ಲಿ ಸುಮಾರು ಇಪ್ಪತ್ತ ಐದು ಸಾವಿರ ಜನ, ಬೆಳಗಾವದಲ್ಲಿ ಒಂದು ಸಾವಿರ ಜನ ಆಗ್ಯಾರ, ಬೆಂಗಳೂರಲ್ಲಿ ಒಂದು ಸಾವಿರ ಜನ ಆಗ್ಯಾರ. ಅಖಂಡ ಈಗ ಕರ್ನಾಟಕದ ಅತಿ ಹೈಲೈಟ್ ಅಂದ್ರೆ ಎರಡು ಸಾವಿರದ ಮೂರ್ನೂರು ಸಂಖ್ಯೆ ಮೂಡಿ ಮೀರ್ಯದ ಭದ್ರಗಿರಿ ಒಳಗೆ ಅತಿ ಹೈಯೆಸ್ಟ್ ಸಂಖ್ಯೆ ಆಗ್ಯದ. ಇದು ಸಾತ್ಸೈ ಪುಣ್ಯದಿಂದ ಮಾಡ್ತಾರೆ. ಹಂಗೆ ಅವ್ರದ್ದು ಏನೈತಿ, ಇದು ಒಂದು ದಿವಸ ಆಯ್ತು, ಜನವರಿ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತಾರು ಮುಗೀತು, ವಿಶ್ವ ದಾಖಲೆ ಆಯಿತು, ಮುಗೀತು. ಕರೆ ಈಗ ಅವರು ಒಂದು ಸಾವಿರದ ಎಂಟು ನೀವು ಧನರಾಶಿಯನ್ನು ದಾನ ಮಾಡಿ ಒಂದು ಮೆಂಬರ್ಶಿಪ್ ಭದ್ರಗಿರಿಗೆ ಒಬ್ಬ ಸದಸ್ಯರಾಗಿ ನೀವು ಸೇಲ್ಸೇ ಸೇವೆಯನ್ನು ಸಲ್ಲಿಸಿದ್ದೆ ಆದ್ರೆ ನೀವು ಅಡ್ಮಿಷನ್ ಮಾಡಿದಂಗೆ ಆತು. ಮೋಕ್ಷ ಮಾರ್ದಾಗ ನಿಯಮದಿಂದ ಸದ್ಗತಿ ಪರಮಗತಿ ಪ್ರಾಪ್ತ ಆಗ್ತದೆ. ಇದೇ ಒಂದು ಶಬ್ದ ಪ್ರಯೋಗ ಮಾಡ್ರಿ ಅವ್ರು, ಮೂರು ಸಲ ಅನ್ನ ಕಚ್ಚಿರಿ ನಿಮಗೆ.
ಭದ್ರ ಲಿಸ್ಟ್ದಾಗ ನಿಮ್ದು ಹೆಸರು ಬರುತ್ತೆ.
ಹಾಂ, ಭದ್ರಗಿರಿ ಭದ್ರೇಶ್ವರ ಅಂತ ಎರಡು ಮೂರು ಸಲ ಅನ್ನ ಕಚ್ಚಿರಿ ನಿಮಗೆ. ಭದ್ರಗಿರಿ ಭದ್ರೇಶ್ವರ ಕುಲರತ್ನ ಭೂಷಣ್ ಅಲ್ಲ, ಭದ್ರಗಿರಿ ಭದ್ರೇಶ್ವರ ಭದ್ರಗಿರಿ ಭಕ್ತ ಪರಿವಾರ ಎಲ್ಲ ಭದ್ರೇಶ್ವರ. ಯಾ ಆತ್ಮಾನು ಭದ್ರ ಪರಿಣಾಮದಾವು ಅದ ಆತ್ಮ ಭದ್ರಗಿರಿಗೆ ಆಹ್ವಾನ ಅಂತ ಒಂದು ಭಜನೆ ಬರ್ದೈತಿ. ಅದು ನೀವು ಅಂದರ್ಲ ಕನ್ನಡದ, ಭದ್ರಗಿರಿಗೆ ಬನ್ನಿ ಭಕ್ತರೇ, ಭಕ್ತಿಯಿಂದ ನಮನ ಮಾಡಿರಿ, ಪ್ರದಕ್ಷಿಣೆ ಹಾಕಿರಿ ನಮೋಸ್ತು ಹೇಳಿರಿ, ಪ್ರದಕ್ಷಿಣೆ ಹಾಕಿರಿ ನಮೋಸ್ತು ಹೇಳಿರಿ, ಸರ್ವ ಕಾರ್ಯ ಸಿದ್ಧಿ ಪಡೆಯಿರಿ, ಭದ್ರಗಿರಿಗೆ ಬನ್ನಿ ಭಕ್ತರೇ. ಅವ್ರು ಹಿಡ್ಕೊಂಡ್ರು ಪಟಕನ. ಹಾಂ, ಮರಾಠಿ ಲಿಪಿ ಒಳಗೆ ಅಂದ್ರೆ ದೇವನಾಗರಿ ಲಿಪಿ ಒಳಗೆ ಕನ್ನಡ ಭಕ್ತಿ ಇತ್ಕರೆ ಮರಾಠಿ ಬರ್ದದಕ್ಕೆ ಪಟ್ನ ಹಿಡ್ಕೊಂಡ್ರು. ಭದ್ರಗಿರಿಗೆ ಆವಾಹನ ಎದ್ರ ಸಲುವಾಗಿ? ಭದ್ರ ಪರಿಣಾಮಿ ಆಗೋ ಸಲುವಾಗಿ, ಸರ್ವೋತ ಭದ್ರ ಆಗೋ ಸಲುವಾಗಿ. ಅದಕ್ಕೆ ನಮ್ಮ ಆಚಾರ್ಯರು ಸರ್ವೋತ ಭದ್ರ ವಿಧಾನ ಹೇಳ್ಯಾರ.
ಕ್ಷಾಯಿಕ ಸಮ್ಯಕ್ ದರ್ಶನ, ಕ್ಷಾಯಿಕ ಸಮ್ಯಕ್ ಜ್ಞಾನ, ಕ್ಷಾಯಿಕ ಸಮ್ಯಕ್ ಚಾರಿತ್ರ, ಈ ರತ್ನತ್ರಯ ಕ್ಷಾಯಿಕ ರೂಪದಾಗ ಯಾವ ಜೀವಕ್ಕೆ ಇರ್ತೈತಿ ಆ ಜೀವ ಸಕಲ ಪರಮಾತ್ಮ ನಿಖಲ ಪರಮಾತ್ಮ ಆಗಿ ಅನಂತ ಅನಂತ ಕಾಲ ತಕ ಸುಖಿ ಆಗ್ತಾನು. ಯಾರ್ಯಾರು ಸುಖ ಬಯಸಾಯ್ತಾರೆ ಕೈ ಹತ್ರ ನಮಗೆಲ್ಲ ಸುಖ ಬೇಕನ್ನವ್ರ, ಶಾಶ್ವತ ಸುಖ ಬೇಕ್ರಿ ನಮಗನ್ನವ್ರ. ಮಯೂರ್ ಮಸ್ತರಿನ್ ಬೇಡ, ನನಗಂತೂ ಬೇಕು, ಅದಕ್ಕೆ ನಮ್ಮ ಮನೆ ಬಿಟ್ಟೇನೆ. ಶಾಶ್ವತ ಸುಖ ಬೇಕಿಲ್ಲೋ? ಶಾಶ್ವತ ಸುಖ ಎಲ್ಲೈತಂದ್ರೆ ಯಾ ಜೀವ ಭದ್ರ ಪರಿಣಾಮ ಐತಿ, ಯಾ ಜೀವ ಸರ್ವತೋಭದ್ರ ಗುಣ ಪ್ರಾಪ್ತಿ ಮಾಡ್ಕೊಂಡೈತಿ, ಆ ಜೀವ ಮೂರು ಲೋಕದ ನಾತಾಗಿ ಸಿದ್ಧತ್ವ ಶುದ್ಧತ್ವ ಪರಿಶುದ್ಧತ್ವ ಪಡ್ಕೊಂಡದ. ಹಂಗೆ ನಮ್ಮ ಆತ್ಮಾಗ ಬರಲಿ ಈ ಭಾವನೆ ಇಟ್ಕೊಂಡಿದ್ದೊಂದು ನೋಂದಣಿ ಅಂದ್ರೆ ಭದ್ರಗಿರಿ ಮೆಂಬರ್ ಆಗೋದಂದ್ರೆ ಭದ್ರ ಪರಿಣಾಮ ಆಗೋ ಸಲುವಾಗಿ, ಸಮ್ಯಕ್ ದೃಷ್ಟಿ ಆಗೋ ಸಲುವಾಗಿ, ಮೋಕ್ಷ ಮಾರ್ಗದಾಗ ಪ್ರಶಸ್ತ ಹಾದಿ ಹಿಡಿಯೋ ಸಲುವಾಗಿ ಇದೊಂದು ಆಹ್ವಾನದ. ಈಗಾಗಲೇ ಕೈ ಎತ್ತೀರಿ ಎಲ್ಲರೂ. ಇಲ್ಲಿದ್ದವ್ರು ಅಷ್ಟೇ ಅಲ್ಲ, ನಿಮ್ಮ ಪೌಣ್ಯಾರ, ಬೀಗ್ರ, ಬಿಜ್ರ, ನೆಂಟ್ರ, ಕರ್ನಾಟಕ ಇರಲಿ, ಮಹಾರಾಷ್ಟ್ರ ಇರಲಿ, ದಿಲ್ಲಿ ಇರಲಿ, ಬೇರೆ ದೇಶದಾಗ ಇರಲಿ, ಹಾಂ ಯಾರ್ಯಾರ ಭದ್ರ ಪರಿಣಾಮಿ ಆಗಿ ಅದ ಆತ್ಮ ಕಲ್ಯಾಣಕ ರತ್ನತ್ರಯ ಮಾರ್ಗತಿ.
ಭದ್ರ ಅವ ಸಮ್ಯಕ್ ಪರಿಣಾಮ.
ಆ ಮಾರ್ಗ ನಿಮಗೆ ಬೇಕು ಅಂತಂದ್ರೆ ಇದರಾಗ ಎಲ್ಲಾರನ್ನೂ ಜೋಡಿಸ್ಕೊಂಡು ಪುಣ್ಯ ಸಂಪಾದನೆ ಮಾಡ್ಕೋದದ. ಇದರದ್ದು ನೋಂದಣಿ ಶುರುವಾತ ನಿಮಗೆ ಡೇಟ್ ಕೊಡ್ತದೆ, ಸವಾಲ್ ಆಗ್ತೈತೆ, ಆ ದಿವಸ ಎಲ್ಲ ಡೇಟ್ ಕೊಡ್ತೈತಿ. ಆ ಡೇಟ್ ಪ್ರಕಾರ ಎಲ್ಲರೂ ನೋಂದಣಿ ಮಾಡೋದ, ಅದನ್ನ ತುಂಬಿ ಮಾಡ್ಕೋದ. ಮತ್ತೊಂದು ಸೂಚನೆ ಕೊಡ್ತೈತಿ ನಿಮಗೆ, ಯಾರ್ಯಾರಿಗೆ ಭಾವತಿ ಯಾರ ಮನೆ ಹಿಂದಕ್ಕೆ ಹೇಳ ಹೆಣ್ಮಕ್ಳಿಗೆ ಜನ್ಮ ಕೊಟ್ಟಿಲ್ಲ ಮನ್ಯಾಗ ಆಹಾರ ಆಗೋದಿಲ್ಲ, ಆಹಾರ ಮಾಡಬಾರ್ದು ಅಂತ. ಯಾಕ ಹೆಣ್ಣು ಮಗು ಇದ್ರನ ಮುಂದೆ ನಮ್ಮ ಧರ್ಮದ ಭವಿಷ್ಯ ಐತಿ. ತೀರ್ಥಂಕರ್ ತಾಯಿ ಇದ್ಲತ್ತ ತೀರ್ಥಂಕರ್ ಬಂದ್ರೆ ಭೂಮಿ ತಲೆ ಮ್ಯಾಗ, ತೀರ್ಥಂಕರ್ ತಾಯಿ ಇರ್ಲಿಕ್ಕ ತೀರ್ಥಂಕರ್ ಮತ್ತ ಬರ್ತದೆ. ಅದಕ್ಕೆ ನಾವು ಭಾರತದಾಗ ಯಾರ ಆಗುನು, ಜೈನರಾಗ್ರಿ, ಹಿಂದೂ ಆಗ್ರಿ, ಮುಸ್ಲಿಂ ಆಗ್ರಿ, ಏನ ಯಾವ ಸಮಾಜದಾಗ ಜನ್ಮ ತಗೋರಿ, ಯಾವುದೋ ಧರ್ಮ ಪಾಲನೆ ಮಾಡ್ರಿ. ಧರ್ಮ ಅಂತ ಬಂದಾಗ ನೀವೆಲ್ಲರೂ ನಿಮ್ಮ ನಿಮ್ಮ ಧರ್ಮ ಪಾಲನೆ ಮಾಡ್ರಿ. ಖರೆ ದೇಶ ಅಂತ ಬಂದಾಗ ನಾವು ಭಾರತೀಯರಂತಕ್ಕಂಥ ಸ್ವಾಭಿಮಾನ ನಮ್ಮೊಳಗೆ ಬರ್ಬೇಕು. ಅಂದ್ರೆ ನಾವು ಭಾರತ ದೇಶದಾಗ ಹುಟ್ಟಿ ಸಾರ್ಥಕ ಆಯ್ತು. ಅಂಥ ಸಂಸ್ಕೃತಿ ಜಗತ್ತಿಗೆ ಕೊಟ್ಟಿದ್ದು ಭಾರತ. ಅಂಥ ಭಾರತೀಯ ಸಂಸ್ಕೃತಿ ಹುಟ್ಟಿದ್ವಿ ಅಂದ ಬಳಿಕ ನಮ್ಮ ರಕ್ತದಾಗ ಐತೆ ಅದು. ದಾನ, ಪುಣ್ಯ, ಧರ್ಮ, ಪ್ರವಚನ, ಆಧ್ಯಾತ್ಮ, ಸತ್ಕರ್ಮ, ಸತ್ಕಾರ್ಯ ಇವೆಲ್ಲ ಮಾಡೋದ್ರಿಂದ ಆತ್ಮನಿಗೆ ಸಾತ್ಸೆ ಪುಣ್ಯ ಬಂದಾಗ್ತದೆ. ಈ ಪುಣ್ಯದಿಂದ ಆತ್ಮನಿಗೆ ಸಮೋಶರಣಾದಿ ವಿಭೂತಿ ಪ್ರಾಪ್ತ ಆಗ್ತದೆ. ಆಚಾರ್ಯ ಕುಂದು ಕುಂದ್ರ ಹೇಳ್ಯಾರ ಆಧ್ಯಾತ್ಮ ಗ್ರಂಥ ಸಮಯ ಸಾರದೊಳಗೆ ಏನು ಹೇಳ್ಯಾರು? ಪುಣ್ಯ ಫಲಂ ಅರಿಹಂತ, ಅರಿಹಂತರ ಅಷ್ಟ ಪ್ರಾತಿಹಾರ್ಯಾದಿ ಏನು ವೈಭವ ಐತಿ ಅದೆಲ್ಲ ಪುಣ್ಯದಿಂದ ಪ್ರಾಪ್ತ ಆಗೈತಿ. ಅದಕ್ಕೆ ನಿಮ್ಮ ಸ್ವಭಾವ ಸಾಗರ ಪುಣ್ಯ ಮಾಡಾಕ ಒಂದು ಸತ್ ಪ್ರೇರಣಾ ಕೊಡ್ತಕ್ಕಂಥ ಕಾರ್ಯ ಮಾಡ್ಯಾರು. ನೀವು ಸತ್ ನಂತರ ನಿಮ್ಮ ಜೋಡಿ ಏನೂ ಬರಂಗಿಲ್ಲ, ಸಂಪತ್ತಿ ಎಲ್ಲ ಇಲ್ಲೇ ಬಿಟ್ಟು ಹೋಗ್ತೀರಿ. ಕರೆ ನೀವು ಮಾಡಿದ ಪುಣ್ಯ ಮಾತ್ರ ಕೇವಲ ಜ್ಞಾನ ಆಗುತ್ತಕ್ಕ ಬೆನ್ನು ಹತ್ತತಿ, ಬಹು ಬಹುದಾಗ ಸುಖ ಕೊಡಕ್ಕೆ ಕಾರಣ ಆಕತಿ. ಅಂತ ಒಂದು ಕಾರ್ಯಕ್ಕೆ ಅವ್ರು ಆಹ್ವಾನ ಕೊಟ್ಟಾರ. ಆಹ್ವಾನ ಸ್ವೀಕರಿಸಿ ನಿಮ್ಮ ಆತ್ಮ ಕಲ್ಯಾಣ ಮಾಡ್ಕೋರಿ. ಜೈಲು ಪ್ರಭಾವನಾ ಅಂಗಕಿ ಅಹಿಂಸಾ ಪರಮೋ ಧರ್ಮಕಿ.